ಟಡಾನ್!
ಏನಂದ್ರೆ ನೀವಾ?
ಹಾಂ, ನಾನೇನೆ.
ಏನ್ರಿ ಹೇಳ್ದೆ ಮಾಡ್ದೆ ಬಂದಿದೀರಾ?
3 ವರ್ಷ ಆದಮೇಲೆ ಬಂದಿದ್ದೀನಿ, ಹೀಗೆ ಹೊರಗೆ ನಿಂತ್ಕೊಂಡು ಮಾತಾಡಿಸ್ತೀಯಾ?
ಅಯ್ಯೋ, ಬನ್ನಿ ಬನ್ನಿ, ಒಳಗ್ ಬನ್ನಿ.
ಹ್ಞೂ.
3 ವರ್ಷದಿಂದ ಫಾರಿನ್ನಲ್ಲೋಗಿದ್ಕೊಂಡು ಈಗ ಸಡನ್ನಾಗ್ ಹೇಳ್ದೆ ಮಾಡ್ದೆ ಬಂದ್ ನಿಂತಿದೀರ.
ಹ್ಞೂ. ಏನಿಲ್ಲ, ನನಗೆ ಲೀವು ಈಗ ತಾನೇ ಸಿಕ್ತು, ತಕ್ಷಣ ಹೊರ್ಟು ಬಂದ್ಬಿಟ್ಟೆ.
ಅದೆಲ್ಲ ಸರಿ, ಒಂದ್ ಫೋನಾದ್ರೂ ಮಾಡ್ಬೋದಿತ್ತಾ?
ಹ್ಞೂ, ನಿನಗೆ ಸರ್ಪ್ರೈಸ್ ಕೊಡೋಣ ಅಂತ ಫೋನ್ ಕೂಡ ಮಾಡದೆ ಬಂದೆ.
ಆಹಾ. ನೀವು ಕೂತ್ಕೊಳ್ಳಿ, ನಾನ್ ಹೋಗಿ ನಿಮಗೆ ಸ್ನಾನಕ್ಕೆ ಬಿಸ್ನೀರಿಡ್ತೀನಿ.
ಹ್ಞೂ, ಸರಿ. ಓ. ಹ್ಞೂ. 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 ಯಾರು ನೀನು?
ಅದು ವನಜ ಅಲ್ವಾ?
ಏನಂದ್ರೆ
ಆ?
ಇವ್ನು ನಮ್ಮ ಕೇಬಲ್ ಟಿವಿ ಹುಡುಗ ರೀ.
ಹಾಂ
ಆ?
ಒಂದ್ನಿಮಿಷ ಇಲ್ಲೇ ಇರಪ್ಪ.
ಹಾಂ ಹಾಂ ಹ್ಞೂ,
ತಗೊಳಪ್ಪ ಈ ತಿಂಗ್ಳಿನ್ ದುಡ್ಡು.
ಸರಿ ರೀ.
ಹೋಗ್ಬಾ.
ಹ್ಞೂ.
ಹ್ಞೂ.
ಹ್ಮ್.
ಅಲ್ವೇ, ಇವತ್ತು ತಾರೀಖು 15 ಆಯ್ತಲ್ವಾ? ಇಷ್ಟು ದಿನ ಕೇಬಲ್ ಬಿಲ್ ಏನಕ್ಕೆ ಕಟ್ಟಿಲ್ಲ?
ಯಾವಾಗ್ಲೂ 5ನೇ ತಾರೀಕೆಲ್ಲ ಬಂದ್ ತಗೊಂಬಿಡ್ತಾನ್ರಿ. ಯಾಕೋ ಗೊತ್ತಿಲ್ಲ, ಈ ತಿಂಗ್ಳು ಸ್ವಲ್ಪ ಲೇಟಾಗ್ ಬಂದ್ ತಗೊಂಡ.
ಸರಿ.
ಹ್ಮ್.
3 ವರ್ಷ ಆಯಿತು.
ಹ್ಮ್.
ಈ 3 ವರ್ಷನೂ ನಾನು ಫಾರಿನಲ್ಲಿ ನಿನ್ನೆ ನೆನೆಸ್ಕೊಂತಿದ್ದೆ ಗೊತ್ತೇನಾ?
ಹ್ಮ್.
ಆದರೆ ಇವತ್ತಾಗಿಲ್ಲ. ಇವತ್ತು ಫುಲ್ ಡೇ ಎಂಜಾಯ್ ಮಾಡೋಣ, ಓಕೆನಾ?
ಏನೂಂದ್ರೆ, ನಾನ್ ನಿಮ್ಮತ್ರ ಒಂದ್ ವಿಷ್ಯ ಹೇಳ್ಬೇಕ್ರಿ.
ಆ?
ಈ ವಿಷ್ಯ ನಿಮ್ಮತ್ರ ಹೇಳಿದ್ ತಕ್ಷಣ ನೀವು ನನ್ಮೇಲ್ ಕೋಪ ಪಡ್ಕೋಬಾರ್ದು, ಸರಿನಾ?
ಏನು ಹೇಳ್ತಾ ಇದೀಯಾ?
ಏನೂಂದ್ರೆ, ಅದೇನಂದ್ರೆ,
ಏನಾದ್ರೂ ಭಯಪಡದೆ ಹೇಳು.
ನಾನಿವಾಗ ಪ್ರೆಗ್ನೆಂಟ್ ಆಗಿದ್ದೀನ್ರಿ.
ಏಯ್, ಹುಚ್ಚಿಡ್ದಿದೆಯಾ ನಿನಗೆ? ನಾನು 3 ವರ್ಷದಿಂದ ಫಾರಿನಲ್ಲಿ ಇದ್ಕೊಂಡು ಇವತ್ತು ಬೆಳಿಗ್ಗೆ ತಾನೇ ತಿರ್ಗಾ ಬಂದೆ. ನೀನೇನಂದ್ರೆ ಪ್ರೆಗ್ನೆಂಟ್ ಅಂತ ಹೇಳ್ತಾ ಇದೀಯಾ? ಅದೆಂಗೆ ಆಗತ್ತೆ?
ಹೌದು ರೀ, ನನ್ನ ದಯವಿಟ್ಟು ಕ್ಷಮ್ಸ್‌ಬಿಡ್ರಿ. ಒಂದ್ ದೊಡ್ಡ್ ತಪ್ಪಾಗೋಯ್ತು ರೀ.
ಏನು ತಪ್ಪಾಯ್ತು? ನೀನು ಹೇಳೋದು ಅರ್ಥ ಆಗ್ತಿಲ್ಲ. ಏನೇ ಆದರೂ ಕ್ಲಿಯರಾಗೇ ಹೇಳು.
ಇವತ್ತು ಬೆಳಿಗ್ಗೆ ಕೇಬಲ್ ಬಾಯ್ ಅಂತ ಒಬ್ಬನ್ನ ಹೇಳುದ್ನಲ್ಲ, ಅವ್ನ್ ನಿಜ್ವಾಗ್ಲೂ ಕೇಬಲ್ ಬಾಯ್ ಎಲ್ಲ ಇಲ್ಲ ರೀ.
ಹ್ಞೂ. ಹೌದಾ? ಹಾಗಾದರೆ ಯಾರವನು?
ಹೇಳ್ದೆ ಮಾಡ್ದೆ ನೀವ್ ಬಂದಿದ್ರಿಂದ ಏನ್ ಹೇಳೋದಂತ ತಿಳಿದೇನೆ ಹಾಗ್ ಹೇಳ್ಬಿಟ್ಟೆ. ನೀವು ಫಾರಿನ್ನಲ್ಲಿರೋವಾಗ ನಾನು ಅವ್ನು ಒಟ್ಟಿಗೆ ಜೀವನ ಮಾಡಕ್ ಶುರು ಮಾಡಿದ್ವಿ.
ಏನೇ ಬಾಯಿಗೆ ಬಂದಂಗೆ ಹೇಳ್ತಾ ಇದೀಯಾ ನೀನು? ಏನು ಕೆಲಸ ಮಾಡಿಟ್ಟಿದೀಯಾ ನೀನು?
ಏನಂದ್ರೆ?
ಹೇಳೋದೊಂದ್ ಸ್ವಲ್ಪ ಕೇಳ್ರಿ.
ಹೇಗೆ ನಿನಗೆ ಈ ಥರ ಕೆಲಸ ಮಾಡಕ್ಕೆ ಮನಸ್ಸು ಬಂತು?
ಇದ್ರಲ್ಲ್ ನನ್ ತಪ್ಪ್ ಮಾತ್ರ ಇಲ್ಲ, ಇದ್ರಲ್ಲ್ ನಿಮ್ ತಪ್ಪೂ ಇದೆ.
ಮಾಡೋ ತಪ್ಪೆಲ್ಲ ನೀನು ಮಾಡಿಬಿಟ್ಟು ನಾನು ತಪ್ಪು ಮಾಡಿದ್ದೀನಿ ಅಂತ ಹೇಳ್ತಾ ಇದೀಯಾ?
ಮತ್ತಿನ್ನೇನ್ರಿ, ಮದ್ವೆ ಆದ 3 ತಿಂಗ್ಳಲ್ಲೇ ನೀವ್ ಪಾಡಿಗ್ ಫಾರಿನ್ನಿಗೆ ಹೊರ್ಟೋಗ್ಬಿಟ್ರಿ. ಒಂದ್ ವರ್ಷದಲ್ ಬರ್ತೀನಿ ಅಂದ್ಬಿಟ್ಟು 3 ವರ್ಷ ಆದ್ರೂ ಬರ್ಲೇ ಇಲ್ಲ. ಎಷ್ಟಂತ ನಾನೂ ನನ್ ಫೀಲಿಂಗ್ಸನ್ನ, ಆಸೆಗಳ್ನ ಕಂಟ್ರೋಲ್ ಮಾಡಿಟ್ಕೊಳೋದು? ಹೌದು ರೀ, ನಾನೂ ಮನುಷ್ಯ ತಾನೇ, ನಾನೂ ಏನ್ ಮಾಡೋದ್ ಹೇಳಿ? ಎಷ್ಟ್ ದಿನಾಂತ ನನ್ ಆಸೆಗಳ್ನ ಮುಚ್ಚಿಟ್ಕೊಳೋದು? ನನ್ನ ಕ್ಷಮ್ಸ್‌ಬಿಡಿ ರೀ. ನೀವ್ ಫಾರಿನ್ನಲ್ಲಿರೋದ್ರಿಂದ ನಾನ್ ಯಾವಾಗ್ ಕಾಲ್ ಮಾಡಿದ್ರೂ ನನ್ಹತ್ರ ಸರಿನೇ ಮಾತಾಡೋದೂ ಇಲ್ಲ. ಆ ಸಮಯದಲ್ಲೇ ಅವ್ನು ನನಗೆ ಪರಿಚಯ ಆದ ರೀ. ಅವ್ನು ನಾನು ಒಂದ್ ವರ್ಷದಿಂದ ಒಂದಾಗಿದೀವಿ. ಆದ್ರಿಂದ ಇವಾಗ ಬಸ್ರಿ ಆಗಿದೀನ್ ನಾನು. ನಾನ್ ಮಾಡಿದ್ದು ದೊಡ್ಡ್ ತಪ್ಪೇ. ನನ್ನ ಕ್ಷಮ್ಸ್‌ಬಿಡಿ ರೀ. ಅಟ್ಲೀಸ್ಟ್ ನೀವ್ ವರ್ಷಕ್ ಒಂದ್ಸಲನಾದ್ರೂ ಇಲ್ಲಿಗ್ ಬಂದ್ ಹೋಗಿದ್ದಿದ್ರೆ ನಾನ್ ನೆಮ್ದಿಯಾಗಿರ್ತಿದ್ನಲ್ವಾ? ನನ್ ಸ್ಥಿತಿಯಲ್ಲಿದ್ದು ಸ್ವಲ್ಪ ಯೋಚ್ನೆ ಮಾಡ್ನೋಡ್ರಿ. ನಾನು ನಿಮ್ಗೆ ದ್ರೋಹ ಮಾಡ್ಬಿಟ್ಟೆ. ಇನ್ನು ನಾನ್ ನಿಮ್ಜೊತೆ ಇರೋದು ಸರ್ಯಾಗಿರಲ್ಲ. ನನ್ನ ಕ್ಷಮ್ಸ್‌ಬಿಡಿ ರೀ. ನಾನ್ ಬೇರೆಲ್ಲಾರೂ ಹೋಗ್ಬಿಡ್ತೀನಿ.
ವನಜ,
ಹಾಂ?
ಸರಿ, ನೀನು ತಪ್ಪು ಮಾಡಿದೀಯಾ, ಆದರೆ ನೀನು ಮಾಡಿರೋ ತಪ್ಪಲ್ಲಿ ನಂದು ಭಾಗ ಇದೆ. ಸರಿ, ಆಗಿದ್ದಾಗೋಯ್ತು. ಇನ್ನು ಮುಂದೆ ಅವನ ಜೊತೆ ಯಾವ ಕಾಂಟ್ಯಾಕ್ಟು ಇಟ್ಕೋಬೇಡ, ಸರಿನಾ?
ಹ್ಮ್. ಹಾಗಾದ್ರೆ ಈ ಮಗುನ ಏನ್ ಮಾಡೋದು ರೀ?
ಅದು ನಮ್ಮ ಮಗು.